Welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈಗ ಒಂದು ವಿಡಿಯೋ ಆಗ್ತದೆ, ದಯವಿಟ್ಟು ನೋಡಿ. ಧರ್ಮಸ್ಥಳದಲ್ಲಿ ವಾಸವಾಗಿರ್ತಕ್ಕಂಥ ವ್ಯಕ್ತಿ ಈಗ ಧರ್ಮಸ್ಥಳ ಬಿಟ್ಟು ಕೇರಳದಲ್ಲಿ ವಾಸವಾಗಿರ್ತಕ್ಕಂಥ ವ್ಯಕ್ತಿ, ಈಗ ಈಗ ಪ್ರೆಸೆಂಟು ಕೇರಳದಲ್ಲಿ ವಾಸವಾಗಿರ್ತಕ್ಕಂಥ ವ್ಯಕ್ತಿ. ಆ ವ್ಯಕ್ತಿ ಒಂದು ಸಂದರ್ಶನ ಕೊಟ್ಟಿದ್ದಾನೆ, ದಯವಿಟ್ಟು ಆ ವಿಡಿಯೋವನ್ನು ನೋಡಿ. ಯಾಕಂದರೆ ಭೂ ಹಗರಣದ ಬಗ್ಗೆ ಮತ್ತು ಅವ್ರ ತಂದೆಯ ಸಾವಿನ ಬಗ್ಗೆ, ಅಂದರೆ ಆಕ್ಸಿಡೆಂಟು ಸಾವು ಎಂಬುದು ಗೊತ್ತಾಗಿಲ್ಲ, ಖಚಿತವಾಗಿಲ್ಲ, ಹಾಗಾಗಿ ಕೇಸ್ ಕೊಟ್ಟಿದ್ದಾನೆ. ಆ ಕೇಸ್ ನಡೀತಾ ಉಂಟು. ಮತ್ತು ಈಗ ಅವನಿಗೆ ಜೀವ ಭದ್ರತೆ ಜೀವ ಬೆದರಿಕೆ ಬರ್ತಿದೆ, ಜೀವ ಭದ್ರತೆ ಬೇಕಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಅದರ ಬಗ್ಗೆ ನೀವು ವಿಡಿಯೋ ಇರ್ತಕ್ಕಂಥದ್ದು, ದಯವಿಟ್ಟು ನೋಡಿ. ಧರ್ಮಸ್ಥಳದಲ್ಲಿ ಒಂದು ಎರಡಲ್ಲ ಹಗರಣ ಮಸ್ತಾಗಿದೆ, ಲೆಕ್ಕ ಇಲ್ಲದಷ್ಟು. ಅದರಲ್ಲಿ ಇದು ಒಂದು, ದಯವಿಟ್ಟು ವೀಕ್ಷಣೆ ಮಾಡಿ, ಗೊತ್ತಾಗುತ್ತೆ ನಿಮಗೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅನೀಶ್, ನನ್ನ ತಂದೆ ಹೆಸರು ಕೆ ಜೆ ಜಾಯ್, ನನ್ನ ಅಜ್ಜನ ಹೆಸರು ಕೆ ಎಂ ಜೋಸೆಫ್. ನಾನು ಧರ್ಮಸ್ಥಳ ಗ್ರಾಮದ ಕುಳಿಂಜಿಲೋಡಿ ಎಂಬಲ್ಲಿ ಹುಟ್ಟಿ ಬೆಳೆದವ ನಾನು. ಅಲ್ಲಿ ಈ ಕುಳಿಂಜಿಲೋಡಿ ಅಲ್ಲಿ ಕುಳಿಂಜಿಲೋಡಿಯಲ್ಲಿ ನನ್ನ ಅಜ್ಜನಿಗೆ ಮತ್ತು ನನ್ನ ತಂದೆಯವರಿಗೆ ಅಲ್ಲಿ ಜಾಗ ಇತ್ತಲ್ಲಿ. ಸುಮಾರು ಒಂದು ನಲವತ್ತು ಎಕರೆಗಿಂತ ಮೇಲೆ ಜಾಗ ಇತ್ತಲ್ಲಿ. ಈ ಜಾಗ ಈ ಈ ಜಾಗದ ಮೇಲೆ ಧರ್ಮಸ್ಥಳದ ಪ್ರಭಾವಿ ವ್ಯಕ್ತಿಗಳಿಗೆ ಒಂದು ಕಣ್ಣು ಬೀಳುತ್ತದೆ. ಅದರ ಪ್ರಕಾರವಾಗಿ ಆ ಜಾಗವನ್ನು ಅವರಿಗೆ ಕೊಡಬೇಕು ಅಂತ ಹೇಳಿ ತುಂಬ ಒತ್ತಡ ಇರುವ ಒತ್ತಡ ಬಂದಿರ್ತದೆ ನನ್ನ ಅಜ್ಜನಿಗೆ. ಆಮೇಲೆ ಆ ಅಜ್ಜನ ನನ್ನ ಅಜ್ಜನಿಗೆ ಟಾರ್ಚರ್ ಕೊಡ್ತಾ ಇರ್ತಾರೆ ಅವರು. ಆಮೇಲೆ ಅದು ಕ್ರಮೇಣವಾಗಿ ಅಲ್ಲಿನ ಅಲ್ಲಿನ ಪ್ರಭಾವಿ ವ್ಯಕ್ತಿಗಳ ಒಬ್ಬರು ಮೀಡಿಯೇಟರ್ ಇದ್ದಾರೆ, ಸುಭಾಷ್ ಚಂದ್ರ ಜೈನ್ ಅಂತ, ಉಜಿರೆ ನಿಡಿಗಲ್ ನಿವಾಸಿ. ಇವರು ಬಂದುಬಿಟ್ಟು ನನ್ನ ತಂದೆಯವರಿಗೆ ಆಗ ಕಲ್ಲೇರಿಯಲ್ಲಿ ಹೋಟೆಲ್ ಇರ್ತದೆ ಸಂತೆಗಟ್ಟೆಯಲ್ಲಿ, ಅಲ್ಲಿ ಬಂದು ನಿಮ್ಮ ಜಾಗವನ್ನು ನೀವು ಸೇಲ್ ಮಾಡ್ತೀರಾ ಅಂತ ಕೇಳ್ತಾರೆ. ಹಾಗೆ ಮ ನನ್ನ ತಂದೆಯವರು ಮನೆಯಲ್ಲಿ ಹೋಗಿ ಮಾತನಾಡಿ, ನನ್ನ ಅಜ್ಜನ ಹತ್ರ ಚಿಕ್ಕಪ್ಪ ದೊಡ್ಡಪ್ಪನವ್ರ ಹತ್ರ ಮಾತನಾಡಿ ಆ ಜಾಗವನ್ನು ಆ ಜಾಗಕ್ಕೆ ಒಂದು ಬೆಲೆಯನ್ನು ನಿಶ್ಚಯಿಸಿ ಇಪ್ಪತ್ತೈದು ಲಕ್ಷ ಅಂತ ಹೇಳ್ತಾರೆ. ಆಮೇಲೆ ಅದು ಅವರು ಹೇಳಿದ ರೇಟ್ ಹದಿನೆಂಟು ಲಕ್ಷ. ಹದಿನೆಂಟು ಲಕ್ಷಕ್ಕೆ ಎಲ್ಲ ಮಾತುಕತೆ ಆಗುತ್ತದೆ. ಅಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಇಪ್ಪತ್ತೆರಡು ಇಪ್ಪತ್ತೆರಡು ಸುಮಾರು ಸುಮಾರು ಒಂದು ಇಪ್ಪತ್ತೆರಡು ಎಕರೆ ಎಕರೆ ಲ್ಯಾಂಡ್ ಇತ್ತಲ್ಲಿ ಫಸ್ಟಿಗೆ. ಅದು ರೆಕಾರ್ಡ್ ಆಗಿತ್ತು ಕ್ಲೀನಾಗಿ. ಆ ರೆಕಾರ್ಡ್ ಆದ ಲ್ಯಾಂಡನ್ನು ಹದಿನೆಂಟು ಲಕ್ಷಕ್ಕೆ ವ್ಯಾಪಾರ ಮಾಡ್ತಾರೆ. ಆಮೇಲೆ ಅದರಲ್ಲಿ ಉಳಿದ ಉಳಿದಿದ್ದ ಉಳಿದ ಜಾಗ ಒಂದು ಇಪ್ಪತ್ತು ಎಕರೆ ಅಕ್ರಮ ಸಕ್ರಮದಲ್ಲಿತ್ತು. ಅಕ್ರಮ ಸಕ್ರಮದಲ್ಲಿರುವ ಜಾಗ ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳುವುದು ಮತ್ತು ಮಾರಾಟ ಮಾಡುವುದು ಅಪರಾಧವಾಗಿರುತ್ತದೆ ಕರ್ನಾಟಕದ ನಿಯಮದ ಪ್ರಕಾರ. ಆದ ಕಾರಣ ನಾವು ಅದನ್ನು ಮಾರಾಟ ಮಾಡಿರುವುದಿಲ್ಲ ಆ ಜಾಗವನ್ನು. ಅದು ನನ್ನ ಚಿಕ್ಕಪ್ಪ ದೊಡ್ಡಪ್ಪನವರ ಹೆಸರಿನಲ್ಲಿ ಇರುತ್ತದೆ. ಅದು ಈ ಇವಾಗಲೂ ಕೂಡ ಅದು ಅವರ ಹೆಸರಿನಲ್ಲಿ ಇದೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳೆಲ್ಲವೂ ನಮ್ಮ ನಮ್ಮ ಕೈಯಲ್ಲಿರುತ್ತದೆ. ಅದ ಅದರ ನಂತರ ನನ್ನ ಚಿಕ್ಕಪ್ಪ ದೊಡ್ಡಪ್ಪನವರು ಒಂದು ಸುಮಾರು ಜನ ಕೇರಳಕ್ಕೆ ವಾಪಸ್ ಹೋಗ್ತಾರೆ. ಆದರೆ ಅಲ್ಲಿ ಅಂಗಡಿ ಇದ್ದ ಕಾರಣ ನನ್ನ ತಂದೆಯವರು ಬೆಳ್ತಂಗಡಿಯಲ್ಲಿ ಉಳಿದುಕೊಳ್ತಾರೆ ಒಂದು ಸಣ್ಣ ಜಾಗವನ್ನು ತೆಗೆದುಕೊಂಡು. ಆಮೇಲೆ ನನ್ನ ತಂದೆಯವರು ಆಯುರ್ವೇದ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾರೆ. ಇವರೊಂದು ಆಯುರ್ವೇದಕ್ಕೆ ಮದ್ದು ಕೊಡುವ ಸಲುವಾಗಿ ಮೂಡಬಿದ್ರೆಯ ಮುಂಡ್ಕೂರು ಎಂಬಲ್ಲಿ ಒಂದು ಪೇಷಂಟಿಗೆ ಮದ್ದು ಕೊಟ್ಟು ವಾಪಸ್ ಬರುವ ಸಂದರ್ಭದಲ್ಲಿ ಬೆಳುವಾಯಿ ಬೆಳುವಾಯಿ ಪಕ್ಕದಲ್ಲಿ ಮೂಡಾಯಿ ಕಾಡು ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಗುಂಡುಕಲ್ಲು ಅಂತ ಒಂದು ಪ್ಲೇಸ್ ಇದೆ. ಅಲ್ಲಿ ಒಂದು ಒಂದು ವಾಹನ ಬಂದು ಡಿಕ್ಕಿ ಹೊಡೆದು, ಹಿಂದುಗಡೆಯಿಂದ ಒಂದು ವಾಹನ ಬಂದು ಡಿಕ್ಕಿ ಹೊಡೆದು ನನ್ನ ತಂದೆಯವರು ಅಲ್ಲಿಯೇ ಸಾವನ್ನಪ್ಪುತ್ತಾರೆ. ಈ ಆಕ್ಸಿಡೆಂಟಿನ ಎಲ್ಲ ದೃಶ್ಯಗಳನ್ನು ಒಂದು ಹುಡುಗಿ ನೋಡಿರ್ತಾಳೆ. ಆ ಹುಡುಗಿ ಸ್ಟೇಟ್ಮೆಂಟ್ ಕೊಟ್ಟಿರ್ತಾಳೆ, ಒಂದು ನೀಲಿ ಟರ್ಪಾಲ್ನ ಗಾಡಿ ಬಂದು ಹೊಡೆದಿದೆ ಹಾಗೂ ಅಲ್ಲಿಯೇ ತಿರುಗಿಸಿ ವಾಪಸ್ ಹೋಗಿದ್ದಾರೆ ಗಾಡಿ. ಆಮೇಲೆ ನನ್ನ ತಂದೆಯವರು ರೋಡ್ನಲ್ಲಿ ಹೊರಲಾಡ್ತಾ ಇದ್ದರು ಅಂತ ಆ ಹುಡುಗಿ ಹೇಳ್ತಾಳೆ. ಆ ಹುಡುಗಿಯ ಸ್ಟೇಟ್ಮೆಂಟ್ ಪ್ರಕಾರ ಮೂಡಬಿದ್ರೆ ಠಾಣೆಯಲ್ಲಿ ಠಾಣೆಯ ಪೊಲೀಸ್ ಅಧಿಕಾರಿಗಳು ಬೆಳುವಾಯಿ ಜಂಕ್ಷನ್ನ ಸಿ ಸಿ ಕ್ಯಾಮರಾವನ್ನು ಪರಿಶೀಲನೆ ಮಾಡ್ತಾರೆ. ಆ ಸಿ ಸಿ ಕ್ಯಾಮರಾ ಪರಿಶೀಲನೆ ಮಾಡಿ ಮಾಡಿ ಆ ಸಿ ಸಿ ಕ್ಯಾಮರಾದಲ್ಲಿ ಬಂದಂತಹ ದೃಶ್ಯಗಳಲ್ಲಿ ಸರಿಯಾಗಿ ನನ್ನ ತಂದೆಯವರು ಬೈಕಿನಲ್ಲಿ ಬರುವುದು, ಹೋಂಡಾ ಶೈನ್ ಬೈಕಿನಲ್ಲಿ ಬರುವುದು, ಆ ತಂದೆ ಹಿಂದುಗಡೆ ಆ ಗಾಡಿ, ಆ ನೀಲಿ ನೀಲಿ ಟರ್ಪಾಲ್ನ ಗಾಡಿ ಬರುವುದು ಕಂಡು ಬಂದಿರುತ್ತದೆ. ಅದನ್ನು ಅವರು ಪೆನ್ಡ್ರೈವಲ್ಲಿ ದಾಖಲೆ ಎಲ್ಲ ಮಾಡಿ ಇಟ್ಟಿರ್ತಾರೆ, ಅವರು ರೆಕಾರ್ಡ್ ಮಾಡಿ ಇಟ್ಟಿದ್ದರು ಇಟ್ಟಿರ್ತಾರೆ ಅವರು. ಆಮೇಲೆ ಆ ಗಾಡಿಯನ್ನು ತೆಗೆದುಕೊಂಡು ಬಂದು ಮೂಡಬಿದ್ರೆ ಸ್ಟೇಷನ್ನಲ್ಲಿ ಇಟ್ಟಿರ್ತಾರೆ. ಎರಡು ದಿವಸದ ನಂತರ ಆ ಗಾಡಿಯನ್ನು ಬಿಟ್ಟು ಕಳಿಸ್ತಾರೆ ಅವರು. ಆಮೇಲೆ ನಾನು ಮೂಡಬಿದ್ರೆ ಸ್ಟೇಷನನ್ನು ಸಂಪರ್ಕ ಮಾಡಿದಾಗ ಆ ಗಾಡಿ ಒಂದು ಪ್ರಭಾವಿ ವ್ಯಕ್ತಿಗಳ ಗಾಡಿ ಅಂತ ಹೇಳ್ತಾರೆ. ಆಮೇಲೆ ಅಲ್ಲಿದ್ದ ಎಸ್ ಐ ಅವರು ನನಗೆ ಹೇಳ್ತಾರೆ, ಇದರ ಹಿಂದೆ ತುಂಬ ಪ್ರಭಾವಿ ವ್ಯಕ್ತಿಗಳಿದ್ದಾರೆ, ನೀನು ಈ ಮ್ಯಾಟ್ರನ್ನು ಇಲ್ಲಿಗೆ ಬಿಟ್ಟುಬಿಡು, ಇನ್ನು ನೀನು ಇದರ ಹಿಂದೆ ಬಂದರೆ ನಿನ್ನ ಜೀವಕ್ಕೂ ಅಪಾಯ ಉಂಟು ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ನಾನು ಅವತ್ತೇ ನಾನು ನನ್ನ ಜೀವಕ್ಕೆ ಅಪಾಯ ಉಂಟು ಅಂತ ಹೇಳಿದ ಕಾರಣಕ್ಕಾಗಿ ನಾನು ಅವತ್ತೇ ನಾನು ಆ ಊರನ್ನು ಊರನ್ನು ಬಿಟ್ಟು ಸಮೀಪದ ಕೇರಳಕ್ಕೆ ಬಂದಿರ್ತೇನೆ ನಾನು. ಈಗ ನಾನು ಸದ್ಯ ಕೇರಳದಲ್ಲಿ ವಾಸವಾಗಿದ್ದೇನೆ ನಾನು. ಇವೆ ಇವಾಗ ನಾ ಇವಾಗ ನಾನು ಯಾಕೆ ಈ ವಿಷಯ ಮಾತಾಡ್ತಿದ್ದೇನೆ ಅಂತ ಹೇಳಿದರೆ, ಈಗ ಎಸ್ ಐ ಟಿ ಒಂದು ಎನ್ಕ್ವೈರಿ ಬರ್ತಾ ಉಂಟು. ಧರ್ಮಸ್ಥಳದಲ್ಲಿ ಸುಮಾರು ಭೂ ಅವ್ಯವಹಾರಗಳ ಬಗ್ಗೆ, ಸಾವುಗಳ ಬಗ್ಗೆ ಎಲ್ಲ ಮಾಹಿತಿಗಳು ಬರ್ತಾ ಉಂಟು. ನನ್ನ ತಂದೆಗೂ ಇದರಲ್ಲಿ ಒಂದು ಒಂದು ರೀತಿಯ ನ್ಯಾಯ ಸಿಗಬಹುದು ಅಂತ ನನಗೆ ಅನಿಸ್ತಾ ಉಂಟು. ಅದಕ್ಕೋಸ್ಕರವಾಗಿ ನಾನು ಈ ಮಾತನ್ನು ಈಗ ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಾನು ಕೇರಳದಲ್ಲಿ ಈಗ ನಾನು ವಾಸ್ತವ್ಯವಿರುವುದು ಕೇರಳದಲ್ಲಿ. ಆವತ್ತು ನನಗೆ ಅಲ್ಲೇ ಅಲ್ಲಿಯೇ ನನಗೆ ಜೀವ ಬೆದರಿಕೆ ಇತ್ತು. ಈಗ ನಾನು ಇಲ್ಲಿದ್ದೇನೆ, ಈಗ ನಾನು ಎಲ್ಲ ಮೀಡಿಯಾದವರಿಗೆ ನಾನು ತಿಳಿಸಿದ್ದೇನೆ ಅಂತ ಹೇಳಿಬಿಟ್ಟು ಇಲ್ಲಿ ನನಗೆ ಜೀವ ಬೆದರಿಕೆ ಬರ್ತದೆ, ಬಂದಿದೆ, ನನಗೆ ಬಂದಿರ್ತದೆ ಇಲ್ಲಿ. ಅಲ್ಲಿ ಅಂದರೆ ನಾನು ಈಗ ಸ ಒಂದೆರಡು ದಿವಸ ಮೊದಲು ನಾನು ಅದೇ ಧರ್ಮಸ್ಥಳಕ್ಕೆ ನಾನು ಬಂದಿದ್ದೆ. ನಾನು ಅಲ್ಲಿ ಧರ್ಮಸ್ಥಳಕ್ಕೆ ಬಂದ ಸಂದರ್ಭದಲ್ಲಿ ಕೂಡ ಅಲ್ಲಿ ಇವ ಈಗ ಇನ್ನೂ ಬಂದಿದ್ದಾನೆ ಅಂತ ಅಲ್ಲಿ ಪರಸ್ಪರ ಚರ್ಚೆಗಳು ನಡೀತಾ ಇತ್ತು ಅಲ್ಲಿ. ಅದು ಅದು ಕೂಡ ನನ್ನ ಗಮನಕ್ಕೆ ಬಂದಿರ್ತದೆ. ಅದಕ್ಕೋಸ್ಕರವಾಗಿ ನಾನೀಗ ನನ್ನ ಜೀವಕ್ಕೆ ಅಪಾಯ ಉಂಟು ಅಂತ ಹೇಳಿಬಿಟ್ಟು ನಾನು ಕೇರಳದಲ್ಲಿ ಕೂಡ ಈಗ ಒಂದು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ್ದೇನೆ. ನಾನು ನಾನು ಕೇಳ್ತಾ ಇರುವುದಿಷ್ಟೇ, ನನ್ನ ತಂದೆಯನ್ನು ಆಕ್ಸಿಡೆಂಟ್ ಮಾಡಿ ಕೊಂದವರು ಯಾರು? ಆ ಪೊಲೀಸ್ ಅಧಿಕಾರಿ ಹೇಳಿದ ಪ್ರಕಾರ ಇದರ ಹಿಂದಿರುವ ಪ್ರಭಾವಿ ವ್ಯಕ್ತಿಗಳು ಯಾರು?
ನನ್ನ ತಂದೆಯನ್ನು ಯಾ ಯಾಕೆ ಕೊಂದರು, ಯಾಕೆ ಆಕ್ಸಿಡೆಂಟ್ ಮಾಡಿ ಕೊಂದರು, ಇದೆಲ್ಲ ವಿಷಯಗಳು ನನಗೆ ಗೊತ್ತಾಗಬೇಕು. ಇದನ್ನು ದಯವಿಟ್ಟು ನನ್ನ ಈ ತಂದೆಯ ಸಾವಿನ ತನಿಖೆಯನ್ನು ಕೂಡ ಒಂದು ಈಗ ಎಸ್ ಐ ಟಿ ಅವರು ಬರ್ತಿದ್ದಾರೆ, ಒಂದು ಈ ಈ ತನಿಖೆಯನ್ನು ಕೂಡ ಎಸ್ ಐ ಟಿ ಅವರಿಗೆ ಕೊಡಬೇಕು. ಇಲ್ಲದಿದ್ದರೆ ಕರ್ನಾಟಕ ಸರ್ಕಾರ, ಗೃಹ ಇಲಾಖೆಯವರು ಈ ಇದರ ಬಗ್ಗೆ ಒಂದು ಸೂಕ್ತವಾದ ತನಿಖೆಯನ್ನು ಮಾಡಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ನೋಡಿರಲ್ಲ ವಿಡಿಯೋನ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಈ ಧರ್ಮಸ್ಥಳದಲ್ಲಿ ಭೂ ಹಗರಣ ಹೇಗೆ ಆಗ್ತಿದೆ, ಹೇಗಿಲ್ಲ, ಪ್ರತಿಯೊಂದು ಮಾಹಿತಿ ಕೊಟ್ಟಿದ್ದೆ ನಾವಯ್ಯ, ದಾಖಲಾತಿ ಸಮೇತ ಇದೆ. ಇದು ತಪ್ಪಾ ಸರಿನಾ ನೀವೇ ಡಿಸೈಡ್ ಮಾಡಿ. ಧರ್ಮಸ್ಥಳ ಆಗಿರ್ತಕ್ಕಂಥ ಘಟನೆಗಳ ಬಗ್ಗೆ ಯೂಟ್ಯೂಬಲ್ಲಿ, ಟಿ ವಿಯಲ್ಲಿ ಪ್ರಸಾರ ಮಾಡಿದ್ರೆ ಅಂಥ ವಿರುದ್ಧವಾಗಿ ಸ್ಟೇ ತರ್ತಾರೆ, ನೋಟಿಸ್ ಕಳಿಸ್ತಾರೆ. ಇದಾ ನ್ಯಾಯ? ಸಾಕ್ಷಿ ಕೊಡಬೇಕಲ್ವಾ, ಯಾರು ತಪ್ಪು ಮಾಡಿದಾರೆ ಅಂತೇಳಿ ಗೊತ್ತಾಗಬೇಕಲ್ವಾ ಜನತೆಗೆ. ಇದನ್ನ ಪ್ರಸಾರ ಮಾಡೋದು ತಪ್ಪ? ಎಲ್ಲಿ ಹೋಗುತ್ತೋ ನಮ್ಮ ದೇಶ ಗೊತ್ತಿಲ್ಲ. ಇಷ್ಟೊತ್ತು ವೀಕ್ಷಣೆ ಮಾಡಿದ ಕರ್ನಾಟಕ ಜನತೆಗೆ, ನಮ್ಮ ದೇಶದ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು. ಇದೇ ಥರ ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ. ನೆಕ್ಸ್ಟ್ ವಿಡಿಯೋ ಸಿಗ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.